ನಮಸ್ಕಾರ, ನೀವು ನೋಡ್ತಾ ಇದ್ರ ಅಶ್ವವೇಗ ನ್ಯೂಸ್. ನಾನು ಮಹೇಶ್ ಎಂ ದಂಡು. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಬೆಂಗಳೂರಿನ KPCC ಕಚೇರಿಗೆ ಸುರ್ಜೇವಾಲಾ ಆಗಮನ, ಬಿಆರ್ ಪಾಟೀಲ್ ಜೊತೆ ಉಸ್ತುವಾರಿ ಚರ್ಚೆ, ಮನಿ ಕೊಟ್ರೆ ಮನೆ ಆಡಿಯೋ ಬಗ್ಗೆ ಸಮಾಲೋಚನೆ. ಸುರ್ಜೇವಾಲಾ ಬುಲಾವ್ಗೆ ರಾಜು ಕಾಗೆ don't care, ಪೂರ್ವ ನಿಯೋಜಿತ ಕಾರ್ಯಕ್ರಮ ಹಿನ್ನೆಲೆ ಸಭೆಗೆ ಗೈರು, ನಾಳೆ ಬೆಳಗ್ಗೆ ಉಸ್ತುವಾರಿ ಭೇಟಿಗೆ ಶಾಸಕ ನಿರ್ಧಾರ. ಮನವಿ ಸ್ವೀಕರಿಸಿ ಮಾತನಾಡದೆ ಹೊರಟ ಡಿಸಿಎಂ ಡಿಕೆ ಶಿವಕುಮಾರ್, ಡಿಕೆಶಿ ಮನೆ ಮುಂದೆ ಪೌರಕಾರ್ಮಿಕರ ಪ್ರತಿಭಟನೆ, ನಮ್ಮನ್ನ ನಿರ್ಲಕ್ಷ್ಯ ಮಾಡಿದ್ದಾರೆಂದು ಆಕ್ರೋಶ. ಚಾಮರಾಜನಗರದಲ್ಲಿ ಐದು ಹುಲಿಗಳ ಸಾವು ಪ್ರಕರಣ, ಮೂವರನ್ನ ಕಸ್ಟಡಿಗೆ ಪಡೆದ ಅರಣ್ಯಾಧಿಕಾರಿಗಳು, ಕೋನಪ್ಪ ನಾಗರಾಜ್ ವಿಚಾರಣೆ. ಕೆಆರ್ಎಸ್ಗೆ ಸಿಎಂ ಸಿದ್ದರಾಮಯ್ಯ ಬಾಗಿನ ಅರ್ಪಣೆ, ಕಾವೇರಿ ಮಾತೆ ಪ್ರತಿಮೆ ಮುಂದೆ ವೇದಿಕೆ ಕಾರ್ಯಕ್ರಮ, ಡಿಸಿಎಂ ಡಿಕೆ ಶಿವಕುಮಾರ್, ಚಲುವರಾಯಸ್ವಾಮಿ ಸೇರಿ ಹಲವರು ಭಾಗಿ. ರಾಜ್ಯ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಬೆಳವಣಿಗೆಗಳು ನಡೀತಾ ಇದೆ. ಈ ಬೆಳವಣಿಗೆಗಳ ನಡುವೆ ಇವತ್ತು ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿಯಾಗಿರುವಂತಹ ರಣದೀಪ್ ಸಿಂಗ್ ಸುರ್ಜೇವಾಲಾ ಮ್ಯಾರಥಾನ್ ಮೀಟಿಂಗ್ಗಳನ್ನು ಹಮ್ಮಿಕೊಂಡಿದ್ದಾರೆ. ಬೆಂಗಳೂರಿನ KPCC ಕಚೇರಿಗೆ ಆಗಮಿಸಿದ್ದಾರೆ ರಣದೀಪ್ ಸಿಂಗ್ ಸುರ್ಜೇವಾಲಾ. ಈ ಸಂದರ್ಭದಲ್ಲಿ ಒನ್ ಟು ಒನ್ ಚರ್ಚೆಯನ್ನ ಆರಂಭಿಸಿದ್ದಾರಂತೆ ಶಾಸಕರೊಂದಿಗೆ. ಮುಖ್ಯವಾಗಿ ಶಾಸಕರಾಗಿರುವಂತಹ ಬಿ ಆರ್ ಪಾಟೀಲ್ ಜೊತೆ ಸುರ್ಜೇವಾಲಾ ಚರ್ಚೆಯನ್ನ ನಡೆಸಿದ್ದಾರೆ. ವಸತಿ ಯೋಜನೆಯಲ್ಲಿ ಭ್ರಷ್ಟಾಚಾರದ ಬಗ್ಗೆ ಪಾಟೀಲ್ರು ಮಾಹಿತಿಯನ್ನು ಕೊಟ್ಟಿರುವ ಸಾಧ್ಯತೆ ಇದೆ. ಇದರ ಜೊತೆಗೆ ಮನಿ ಕೊಟ್ರೆ ಮನೆ ಅಂತ ಹೇಳಿದ್ರು ಬಿ ಆರ್ ಪಾಟೀಲ್ರು. ಸೊ ಆಡಿಯೋ ಕೂಡ ವೈರಲ್ ಆಗಿತ್ತು. ಆಡಿಯೋ ಸಾಕಷ್ಟು ಸಂಚಲನವನ್ನು ಕೂಡ ಮೂಡಿಸಿತ್ತು. ಇದರ ಬಗ್ಗೆ ಒಂದಿಷ್ಟು ಸ್ಪಷ್ಟೀಕರಣ ಅಥವಾ ಸುರ್ಜೇವಾಲಾ ಅವರಿಗೆ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ ಅಂತ ತಿಳಿದು ಬರ್ತಾ ಇದೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಕಳೆದ ಹದಿನೈದು ದಿನಗಳಲ್ಲಿ ಸಾಕಷ್ಟು ಬೆಳವಣಿಗೆ ನಡೆಯಿತು. ಅದರಲ್ಲೂ ಮುಖ್ಯವಾಗಿ ಬಿ ಆರ್ ಪಾಟೀಲ್ ಅವರದ್ದು ಎನ್ನಲಾದಂಥ ಅಥವಾ ಅವರದ್ದೇ ಆಗಿರುವಂಥ ಆಡಿಯೋ, ಅಂದ್ರೆ ವಸತಿ ಇಲಾಖೆಯಲ್ಲಿ ವಸತಿ ಯೋಜನೆಗಳಲ್ಲಿ ಮನೆ ಬೇಕು ಅಂತ ಹೇಳಿದ್ರೆ ಮನಿ ಕೊಡಬೇಕು ಅನ್ನುವ ಆರೋಪವನ್ನ ಮಾಡಿದ್ರು. ಸಾಕಷ್ಟು ಸಂಚಲನಕ್ಕೆ ಕಾರಣವಾಗಿತ್ತು. ಸರ್ಕಾರಕ್ಕೆ ದೊಡ್ಡ ಮಟ್ಟಿಗಿನ ಡ್ಯಾಮೇಜು, ಪಕ್ಷಕ್ಕೂ ಕೂಡ ದೊಡ್ಡ ಮಟ್ಟಿಗಿನ ಮುಜುಗರ ಆಗ್ತಾ ಇತ್ತು, ವಿಪಕ್ಷಗಳಿಗೆ ಆಹಾರ ಆಗಿತ್ತು. ಆದ್ರೆ ಈ ಬಗ್ಗೆ ಒಂದು ಸ್ಪಷ್ಟೀಕರಣ ಕೇಳಿತ್ತು ಈ ಹಿಂದೆ ಕಾಂಗ್ರೆಸ್ನ ಹೈಕಮಾಂಡ್. ರಾಜ್ಯದಲ್ಲಿ ಏನ್ ನಡೀತಾ ಇದೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಯಾಕೆ ಶಾಸಕರು ಪದೇ ಪದೇ ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ಅವರ ಸಮಸ್ಯೆಗಳನ್ನ ಯಾರು ಕೇಳ್ತಾ ಇಲ್ವಾ, ಈ ಪ್ರಶ್ನೆಗಳು ಉದ್ಭವಿಸಿದಂತಹ ಸಂದರ್ಭದಲ್ಲಿ ಈಗ ಖುದ್ದಾಗಿ ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿಯಾಗಿರುವಂತಹ ರಣದೀಪ್ ಸಿಂಗ್ ಸುರ್ಜೇವಾಲ ಇವತ್ತು ಬೆಳಗ್ಗೆ ಬಂದಿದ್ದಾರೆ KPCC ಕಚೇರಿಗೆ. ಮೊದಲ ಭೇಟಿ ಇರುವಂತದ್ದು ಆರ್ ಪಾಟೀಲ್ ಅವರು, ಬಿ ಆರ್ ಅವರದ್ದು, br Patil ಅವರದ್ದು. ಯಾಕೆ br Patil ಅವರದ್ದೇ ಮೊದಲ ಚರ್ಚೆ ಅಂತ ಹೇಳಿದ್ರೆ, br Patil ಅವರ ಆಡಿಯೋ ಇದೆಯಲ್ವಾ, ಆಡಿಯೋ ನಂತರವೇ ಸಾಕಷ್ಟು ಜನರು, ಸಾಕಷ್ಟು ಶಾಸಕರ ಹೇಳಿಕೆಯನ್ನ ಕೊಟ್ಟಿದ್ದು. ಹೀಗಾಗಿ ಬಿ ಆರ್ ಪಾಟೀಲ್ರ ಮೊದಲ ಸಮಸ್ಯೆ ಏನು, ಯಾವ ಕಾರಣಕ್ಕಾಗಿ ಆ ಆಡಿಯೋ ವೈರಲ್ ಆಯಿತು, ಮುಖ್ಯವಾಗಿ ಅದರಲ್ಲಿ ಮಾತನಾಡಿದ್ದು ಸತ್ಯ ಆಗಿದ್ರೆ ಮಾತನಾಡಿದಂಥ ಆಡಿಯೋ ವೈರಲ್ ಆಗಿದ್ ಯಾಕೆ, ಹೇಗೆ, ಯಾರು ಮಾಡಿದ್ದು ಅನ್ನುವ ಪ್ರಶ್ನೆಗಳು ಬೇಕಾಗಿರುವಂಥ ಪ್ರಶ್ನೆಗಳಿಗೆ ಉತ್ತರ ಬೇಕಿದೆ. ಒಂದು ಕಡೆ ಬಿ ಆರ್ ಪಾಟೀಲ್ರೇ ವೈರಲ್ ಮಾಡಿದ್ರಾ, ಹಾಗಾದ್ರೆ ಇಂಟೆನ್ಷನ್ ಏನು, ಯಾವ ಕಾರಣಕ್ಕಾಗಿ ವೈರಲ್ ಮಾಡಿದ್ದು ಅನ್ನುವ ಪ್ರಶ್ನೆಯನ್ನ ಇದ್ರ ಜೊತೆಗೆ ಸಚಿವರು ಯಾಕೆ ಸ್ಪಂದಿಸ್ತಾ ಇಲ್ಲ, ಶಾಸಕರ ಸಮಸ್ಯೆಗಳೇನು ಅನ್ನೋದನ್ನ ಒನ್ ಟು ಒನ್ ಮಾತುಕತೆಯನ್ನು ನಡೆಸ್ತಾ ಇದ್ದಾರೆ ಸುರ್ಜೇವಾಲ ಅವರು. ಮೊದಲಿಗೆ br Patil ಅವರನ್ನ ಭೇಟಿಯಾಗಿದ್ದಾರೆ, ಅವ್ರ ಜೊತೆ ಮಾತುಕತೆಯನ್ನು ನಡೆಸ್ತಾ ಇದ್ದಾರೆ ಅಂತ ತಿಳಿದು ಬರ್ತಾ ಇದೆ. ಮುಖ್ಯವಾಗಿ ಬಿ ಆರ್ ಪಾಟೀಲ್ರ ಆಡಿಯೋ ಇದೆಯಲ್ವಾ, ಈ ಆಡಿಯೋ ಇಂದಲೇ ಸಾಕಷ್ಟು ಗೊಂದಲ ಉಂಟಾಗ್ತಾ ಇದೆ. ಇದರ ಜೊತೆಗೆ ಕಾಂಗ್ರೆಸ್ ಸರ್ಕಾರದಲ್ಲಿ ಶಾಸಕರು ವರ್ಸಸ್ ಸಚಿವರು ಅನ್ನುವಂಥ ಪರಿಸ್ಥಿತಿ ಇದೆ ಅಂತ ಹೇಳಿ ಸಾಕಷ್ಟು ಶಾಸಕರಿಗಾಗಲೇ ಆರೋಪವನ್ನು ಮಾಡಿರುವಂಥದ್ದು. ಬಿ ಆರ್ ಪಾಟೀಲ್ರು ಅದೇ ರೀತಿಯ ಆರೋಪವನ್ನು ಮಾಡಿದ್ರು. ಅದಾ ಅದಾದ ನಂತರ ರಾಜು ಕಾಗೆ ಅವರು ಕೂಡ ಆರೋಪವನ್ನ ಮಾಡಿದ್ರು. ಅಂದ್ರೆ ಶಾಸಕರು ನಮ್ಮ ಮಾತನ್ನ ಕೇಳ್ತಾ ಇಲ್ಲ, ನಮಗೆ ಟೈಮ್ ಕೊಡ್ತಾ ಇಲ್ಲ, ನಮಗೆ ಅನುದಾನ ಕೊಡ್ತಾ ಇಲ್ಲ ಅನ್ನುವ ಆರೋಪವನ್ನ ಮಾಡಿದ್ರು. ಸೊ ಈಗ ಯಾವೆಲ್ಲ ಶಾಸಕರು ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಟ್ಟಿದ್ರು, ಒಂದಿಷ್ಟು ಅಸಮಾಧಾನ ಹೊರ ಹಾಕಿದ್ರು, ಆ ಶಾಸಕರನ್ನ ಕರೆದು ಈಗ ಒನ್ ಟು ಒನ್ ಮಾತುಕತೆಯನ್ನು ನಡೆಸ್ತಾ ಇದ್ದಾರೆ. br Patil Surjewala ಜೊತೆ ಒನ್ ಟು ಒನ್ ಮೀಟಿಂಗ್ ಅಂತ್ಯವಾಗಿದೆ. KPCC ಕಚೇರಿಯಲ್ಲಿ ನಡೀತಾ ಇದ್ದಂತಹ ಮೀಟಿಂಗ್ ಇದು. ಸೊ ಈಗ ಅಂತ್ಯ ಆಗಿದೆ. ಈಗ ಬೇರೊಬ್ಬರು ಬಂದು ಈಗ ಮಾಹಿತಿಯನ್ನ ಕೊಡ್ತಾರೆ. ಬಿ ಆರ್ ಪಾಟೀಲ್ರು ವಸತಿ ಯೋಜನೆಯಲ್ಲಿ ನಡೆದಿದ್ದಂತಹ ಭ್ರಷ್ಟಾಚಾರದ ಬಗ್ಗೆ ಪ್ರಸ್ತಾಪವನ್ನ ಮಾಡಿದ್ರು. ಆಡಿಯೋ ಕೂಡ ವೈರಲ್ ಆಗಿತ್ತು. ಈಗ ಆ ಆಡಿಯೋಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಸ್ಪಷ್ಟೀಕರಣ ಜೊತೆಗೆ ಅವರ ಸಮಸ್ಯೆಗಳೇನು, ಶಾಸಕರ ಸಮಸ್ಯೆಗಳೇನು ಅನ್ನುವ ಪ್ರಶ್ನೆ ಕೂಡ ಇರುವಂತದ್ದು. ನೋಡಿ, ಕೇವಲ ಈ ಶಾಸಕರ ಸಮಸ್ಯೆಗಳನ್ನು ಮಾತ್ರ ಕೇಳ್ತಾ ಇದ್ದಾರಾ ಅಥವಾ ಕಾಂಗ್ರೆಸ್ ಪಕ್ಷದಲ್ಲಿ ನಡೆಯಬಹುದಾದಿರ್ ನಡೆಯಬಹುದಾಗಿರುವಂತಹ ಬದಲಾವಣೆ ಬಗ್ಗೆ ಏನಾದರೂ ಮಾತುಕತೆ ನಡೆಸ್ತಾ ಇದ್ದಾರೆ ಅಂತಾರೆ. ಫಾರ್ ಎಕ್ಸಾಂಪಲ್, ಆ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಆಗಿರ್ಬೋದು, ಸಚಿವರು ಯಾರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ, ಯಾರೆಲ್ಲ ಸ್ಪಂದಿಸ್ತಾ ಇದ್ದಾರೆ, ಒಂದು ರಿಪೋರ್ಟ್ ಅನ್ನ ತೆಗೆದುಕೊಂಡು ಹೋಗುವ ಸಾಧ್ಯತೆ ಇದೆ. ನೋಡಿ, ಮುಖ್ಯವಾಗಿ surjewala ಅವರು ಏನ್ ಮಾಡ್ತಾ ಇದ್ದಾರೆ, ಶಾಸಕರ ಅಭಿಪ್ರಾಯವನ್ನ ಸಂಗ್ರಹಿಸಿ ಹೈಕಮಾಂಡ್ಗೆ, ಕಾಂಗ್ರೆಸ್ನ ಹೈಕಮಾಂಡ್ಗೆ ಒಂದು ರಿಪೋರ್ಟ್ ಅನ್ನ ತೆಗೆದುಕೊಂಡು ಹೋಗ್ತಾರೆ. ಯಾವೆಲ್ಲ ವಿಚಾರಗಳು ಈ ರಿಪೋರ್ಟ್ ಅಲ್ಲಿ ಇರಬಹುದು ಅಂತ ಹೇಳಿದ್ರೆ, ಸದ್ಯ ಶಾಸಕರ ಸಮಸ್ಯೆಗಳೇನು, ಅದಾದ ನಂತರ ಹೈಕಮಾಂಡ್ಗೆ ಸಚಿವರು ಯಾವ ರೀತಿಯಾಗಿ ಸ್ಪಂದಿಸ್ತಾ ಇದ್ದಾರೆ ಅನ್ನುವ ರಿಪೋರ್ಟ್ ಅನ್ನು ಕೂಡ ಕೊಡುವ ಸಾಧ್ಯತೆ ಇರುವಂಥದ್ದು. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ಮಹೇಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಹೇಶ್, ನೋಡಿ, ರಾಜ್ಯ ಕಾಂಗ್ರೆಸ್ನಲ್ಲಿ ಕಳೆದ ಹದಿನೈದು ದಿನಗಳಿಂದ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ರಣದೀಪ್ ಸಿಂಗ್ ಸುರ್ಜೇವಾಲ ಅವರು ಈಗಾಗಲೇ ಆಗಮಿಸಿದ್ದಾರೆ. ಯಾವೆಲ್ಲ ಶಾಸಕರು ಬರ್ತಾರೆ ಅನ್ನೋದಕ್ಕಿಂತ ಶಾಸಕರಿಂದ ಏನು ಮಾಹಿತಿ ಪಡೀತಾ ಇದ್ದಾರೆ ರಣದೀಪ್ ಸಿಂಗ್ ಸುರ್ಜೇವಾಲ ಅವರು?
ಎಸ್ ಮಹೇಶ್, ಈಗಾಗಲೇ ನೋಡೋದು ಬೆಳಗ್ಗೆಯಿಂದನೂ ಕೂಡ ಕಾಂಗ್ರೆಸ್ ಕಚೇರಿ, KPCC ಕಚೇರಿ ತುಂಬಿ ತುಳುಕ್ತಾ ಇರೋದು. ಪ್ರಮುಖವಾಗಿ ಏನು ರಾಜ್ಯ ಉಸ್ತುವಾರಿ ಆಗಿರುವಂತಹ ಏನು surjewala ಅವರು ಈಗಾಗಲೇ KPCC ಕಚೇರಿಗೆ ಆಗಮಿಸಿರುವಂತದ್ದು, ಆಗಮಿಸಿ ಕೆಲವು ಶಾಸಕರ ಅಹವಾಲನ್ನು ಸ್ವೀಕರಿಸ್ತಾ ಇರುವಂತದ್ದು. ಅಂದ್ರೆ ಅಸಮಾಧಾನಗೊಂಡಿದ್ದ ಶಾಸಕರನ್ನು ನಿಜವಾಗ್ಲೂ ಕೂಡ ಎಲ್ಲೋ ಒಂದ್ ಕಡೆ ಸಮಾಧಾನ ಪಡಿಸೋದಕ್ಕೆ ಈಗ ಮುಂದಾಗಿರುವಂತದ್ದು surjewala ಅವರು. ಅಂದ್ರೆ ಏನ್ ಈಗಾಗಲೇ ನಾವು ನೋಡ್ತಾ ಇರ್ಬೋದು, ಕಳೆದ ಹದಿನೈದು ದಿನಗಳಿಂದ ರಾಜ್ಯದಲ್ಲಿ ಸುದ್ದಿ ಮಾಡಿದಂತ ಏನು ಮನೆಗಾಗಿ ಮನಿ ಅನ್ನೋ ಒಂದು ಆಡಿಯೋ ರಿಲೀಸ್ ಆಗಿತ್ತು ಆಳಂದದಿಂದ. ಆಳಂದ ಶಾಸಕರಾದ br patil ಕೂಡ ನೇರವಾಗಿ ಸರ್ಕಾರ ಹಾಗೂ ಸಿಎಂ, ಡಿ ಸಿಎಂ ಹಾಗೂ ಮಂತ್ರಿಗಳ ಮೇಲೆ ದೊಡ್ಡ ಮಟ್ಟದ ಆರೋಪ ಮಾಡಿದ್ರು. ಅದರಲ್ಲೂ ಪ್ರಮುಖವಾಗಿ ಜಮೀರ್ ಅಹಮದ್ ಅವರು, ವಸತಿ ಸಚಿವರ ಜಮೀರ್ ಅಹಮದ್ ಮೇಲೆ ಕೂಡ ಈ ರೀತಿ ಆರೋಪ ಮಾಡಿದ್ರು. ಏನು ಮನೆಗೆ ಮನೆ ಅಂತ ಒಂದು ಕೊಡ್ಕೋಬೇಕಂದ್ರೆ, ಬರೋ ಮನೆ ಕೊಡಿಸ್ಬೇಕಂದ್ರೆ ಎಲ್ಲೋ ಒಂದ್ ಕಡೆ ರಾಜ್ಯ ಸರ್ಕಾರಕ್ಕೆ ದುಡ್ಡು ಕೊಡಬೇಕು, ಅಲ್ಲಿನ ಮಂತ್ರಿಗಳಿಗೆ ದುಡ್ಡು ಕೊಡಬೇಕು, ಅಧಿಕಾರಿಗಳಿಗೆ ದುಡ್ಡು ಕೊಡಬೇಕು ಅಂತ ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಆಡಿಯೋ ಕೂಡ ರಿಲೀಸ್ ಮಾಡಿ ಒಂದು ರೀತಿಯಲ್ಲಿ ದೊಡ್ಡ ಸಂಚಲನ ಹುಟ್ಟಿಸಿದ್ರು. ಆ ಹಿನ್ನೆಲೆಯಲ್ಲಿ ಎಲ್ಲೋ ಒಂದ್ ಕಡೆ ಅದಕ್ಕೆ ಟಾಂಗ್ ಕೊಟ್ಟಂತಹ ಇನ್ನ ಕೆಲವು ಶಾಸಕರು, ಬೇಲೂರು ಗೋಪಾಲಸ್ವಾಮಿ ಆಗಿರ್ಬೋದು ಅಥವಾ ಏನೊಂದು ರಾಜು ಕಾಗೆ ಆಗಿರ್ಬೋದು, ಇವೆಲ್ಲರೂ ಕೂಡ ಒಂದು ರೀತಿಯ ಸರ್ಕಾರ ವಿರುದ್ಧನೇ ಸ್ವಪಕ್ಷೀಯ ರೀತಿಯಲ್ಲಿ ನಡ್ಕೊಂಡಿರುವಂತದ್ದು. ಅಂದ್ರೆ ಎಲ್ಲೋ ಒಂದ್ ಕಡೆ ನಿಜವಾಗ್ಲೂ ಕೂಡ ವಿಪಕ್ಷಗಳು ಎಲ್ಲಿದೆ ಅಂದ್ರೆ ವಿಪಕ್ಷದಲ್ಲೇ ಒಂದ್ ರೀತಿ ವಿಪಕ್ಷಗಳು ಒಪ್ಕೊಂಡಿದೆ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರದ ಹಲವು ಶಾಸಕರು ಈಗಾಗಲೇ ಕಾಂಗ್ರೆಸ್ ವಿರುದ್ಧ ತಿರುಗಿಬಿದ್ದಿರುವಂತದ್ದು. ಪ್ರಮುಖವಾಗಿ ನಮ್ಮ ಏನು ಒಂದು ಇದಕ್ಕೆ ಶಾಸಕ ಶಾಸಕರಿಗೆ ಮರ್ಯಾದೆ ಕೊಡ್ತಲ್ಲ ಕೆಲವು ಮಂತ್ರಿಗಳು, ಕೈಗೆ ಸಿಗ್ತಾ ಇಲ್ಲ, ಎಲ್ಲೋ ಒಂದ್ ಕಡೆ ಅನುದಾನ ಕೇಳಕ್ ಹೋದ್ರೆ ಇವತ್ತು ನಾಳೆ ಬೆಳಗ್ಗೆ ಅಂತ ಇದು ಮಾಡ್ತಾ ಇದ್ದಾರೆ. ಇದೆಲ್ಲಾನು ಕೂಡ ನಮ್ಗೆ ಮುಂದಿನ ಅವಧಿಯ ಚುನಾವಣೆಗೆ ಒಂದು ರೀತಿ ತೊಂದರೆ ಆಗುತ್ತೆ ಅಂತ ಕೂಡ ಒಂದು ದೊಡ್ಡ ಮಟ್ಟದ ಆರೋಪ ಮಾಡ್ತಿರ್ತೀವಿ. ಈ ಹಿನ್ನೆಲೆಯಲ್ಲಿ ಇವತ್ತು surjewala ಅವರು ಏನು ಒಂದು ಸುಮಾರು ಬೆಂಗಳೂರಿನ ರಾಜ್ಯದ ವಿವಿಧ ಜಿಲ್ಲೆಗಳ ಒಂದು ಎಂಟು ಜನ ಶಾಸಕರನ್ನ ಒಂದು ರೀತಿಯಲ್ಲಿ ಒನ್ ಟು ಒನ್ ಮಾತುಕತೆ ಕರೆಸಿರುವಂತದ್ದು. ಪ್ರಮುಖವಾಗಿ ಈಗಾಗಲೇ ರಾಜು ಕಾಗೆ ಆಗಿರ್ಬೋದು ಅಥವಾ ಏನು ಒಂದು ಸುಬ್ಬಾರೆಡ್ಡಿ ಆಗಿರ್ಬೋದು, ಪ್ರಮುಖವಾಗಿ br patil ಕೂಡ ಬಂದು ಹೋಗಿರುವಂತದ್ದು. ಈಗಾಗಲೇ br patil ಕೂಡ ಏನು ಒಂದು surjewala ಜೊತೆ ಒನ್ ಟು ಒನ್ ಮಾತುಕತೆ ನಡೆಸಿರುವಂತದ್ದು. ಪ್ರಮುಖವಾಗಿ ಸುರ್ಜೇವಾಲಾಗೆ ಏನ್ ಹೇಳ್ಬೇಕು ನಾನು ಹೇಳಿದ್ದೀನಿ ಅಂದ್ರೆ ನಮ್ಮ ಬೇಡಿಕೆಗಳೇನು, ಇಷ್ಟು ದಿನ ನಮ್ಮ ಏನೋ ಒಂದು ಮನೆ ಕಟ್ಟೋದಕ್ಕೆ ಯಾವ ರೀತಿ ತೊಂದರೆ ಕೊಡ್ತಾ ಇದ್ರು, ಮನೆಗೋಸ್ಕರ ಮನೆ ಕೇಳಿರೋ ದುಡ್ಡನ್ನು ಈ ಅಡಿಯಾಲನ್ನು ಕೂಡ ಅವ್ರಿಗೆ ಆಲೆ ತಲುಪಿಸಿರುವಂತದ್ದು, ಇದ್ರ ಮೇಲೆ ನೀವು ಕ್ರಮ ಕೈಗೊಳ್ಬೇಕಂತ ಕೂಡ ಈಗಾಗಲೇ br patil ಅವರು ಸುರ್ಜೇವಾಲನ ಒಂದು ರೀತಿಯಲ್ಲಿ ಬೇಡಿಕೆ ಇಟ್ಟಿರುವಂತದ್ದು. ಪ್ರಮುಖವಾಗಿ ಏನಿದೆ surjewala ಅವರು ಕೂಡ ಕೆಲವು ಪ್ರಶ್ನೆಗಳು ಕೇಳುವಂತದ್ದು, ನಿಮ್ಮ ಏರಿಯಾದಲ್ಲಿ ಯಾವ ಗ್ಯಾರಂಟಿಗಳಿದೆ ಅಂದ್ರೆ ಗ್ಯಾರಂಟಿ ಯಾವ ರೀತಿ ನಿಮ್ಗೆ ವರ್ಕೌಟ್ ಆಗ್ತಿದೆ, ನಿಮ್ಮ ಪ್ರದೇಶಗಳಲ್ಲಿ ಯಾವ ರೀತಿ ನಿಮ್ಮ ಕಾಂಗ್ರೆಸ್ನ ಹೆಚ್ಚಿನ ಮಟ್ಟದಲ್ಲಿ ಒಂದು ಅಭಿವೃದ್ಧಿ ಮಾಡಬೇಕು ಅಂತ ಕೂಡ ಹೇಳಿಕೆ ಕೊಡ್ತಿರುವಂತದ್ದು.
ಓಕೆ ಓಕೆ
ಸದ್ಯಕ್ಕೆ ಈಗಾಗಲೇ br patil ಹೇಳಿಕೆ ಕೊಟ್ಟು ಹೋಗಿರುವಂತದ್ದು. ಈಗ ಸದ್ಯಕ್ಕೆ ಸುಬ್ಬಾರೆಡ್ಡಿ ಒಂದು ರೀತಿಯಲ್ಲಿ ಅಹವಾಲು ಸ್ವೀಕಾರ ಮಾಡ್ತಾ ಇರುವಂತದ್ದು. ಮಹೇಶ್.
ಧನ್ಯವಾದ ಮಹೇಶ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ನನಗೆ ಹೈಕಮಾಂಡ್ಲಿಂದ ಕರೆ ಬಂದಿತ್ತು. ಮಾನ್ಯ Surjewala, ನಮ್ಮ ಅಖಿಲ ಭಾರತೀಯ ಕಾಂಗ್ರೆಸ್ ಕಮಿಟಿಯ ಪ್ರಧಾನ ಕಾರ್ಯದರ್ಶಿಗಳು, ಅವ್ರ ಜೊತೆಗೆ ದೀರ್ಘವಾದಂಥ ಚರ್ಚೆ ಆಯಿತು. ನಾನು ಹೇಳಬೇಕಾದದ್ದನ್ನೆಲ್ಲ ಅವರಿಗೆ ಹೇಳಿದ್ದೇನೆ. ಅವರೆಲ್ಲನೂ ನನ್ನ ವಿಷಯಗಳನ್ನು ನೋಟ್ ಮಾಡಿಕೊಂಡಿದ್ದಾರೆ. ಮುಂದಿನ ಬರ್ತಕ್ಕಂಥ ದಿನಗಳಲ್ಲಿ ಅವ್ರು ಏನು ಮಾಡಿದಾರೋ ಅವ್ರಿಗೆ ಬಿಟ್ಟಿದ್ದು, ಪಕ್ಷ ಬಿಟ್ಟು. ನನಗೆ ಹೈಕಮಾಂಡ್ಲಿಂದ ಕರೆ ಬಂದ.
ಇನ್ನು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಶಾಸಕರಿಂದ ಮಾಹಿತಿಯನ್ನ ಸಂಗ್ರಹಿಸಿದ್ದಾರಂತೆ ರಣದೀಪ್ ಸಿಂಗ್ ಸುರ್ಜೇವಾಲಾ. ಅವರವರ ಕ್ಷೇತ್ರದಲ್ಲಿ ಹೇಗೆ ಎಂಬ ವರದಿ ನೋಡಿ. ಮುಖ್ಯವಾಗಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಯಾವೆಲ್ಲ ಡೀಟೇಲ್ಸ್ ಅನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈಗ ಗೊತ್ತಾಗ್ತಾ ಇದೆ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಆಯಾ ಕ್ಷೇತ್ರದಲ್ಲಿ ಹೇಗಿದೆ ರಿಪೋರ್ಟ್, ಜನರು ಹೇಗೆ ಮಾತನಾಡ್ತಾ ಇದ್ದಾರೆ, ಹೇಗೆ ಸ್ಪಂದಿಸ್ತಾ ಇದ್ದಾರೆ, ಮುಂಚೂಣಿ ಘಟಕಗಳು ಹೇಗೆ ಕೆಲಸ ಮಾಡ್ತಾ ಇವೆ ಅನ್ನೋದ್ರ ರಿವ್ಯೂ ಅನ್ನ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಎಷ್ಟು ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಕೆಲಸಗಳಾಗ್ತಾ ಇದೆ ಅನ್ನುವ ಮಾಹಿತಿ, ಈ ಬಗ್ಗೆ ಶಾಸಕರಿಂದ ಮಾಹಿತಿ ಪಡೆಯುತ್ತೇನೆ. ನೋಡಿ, ರಣದೀಪ್ ಸಿಂಗ್ ಸುರ್ಜೇವಾಲಾ ಮೊದಲೇ ಹೇಳ್ಬಿಟ್ಟಿದ್ರು, ಗ್ಯಾರಂಟಿ ಯೋಜನೆಗಳ ಬಗ್ಗೆ ಶಾಸಕರಿಂದ ಮಾಹಿತಿಯನ್ನ ಪಡಿತೀನಿ. ಅದಾದ ಬಳಿಕ ಅವರವರ ಕ್ಷೇತ್ರದಲ್ಲಿ ಹೇಗಿದೆ ಗ್ಯಾರಂಟಿ ಯೋಜನೆಗಳ ರಿಸಲ್ಟ್ ಹೇಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಪಡೀತೀನಿ ಅಂತ ಹೇಳಿದ್ರು. ಇದ್ರ ಜೊತೆಗೆ ಎಷ್ಟು ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಕೆಲಸಗಳು ಆಗ್ತಾವೆ, ಕೆಲಸಗಳಾಗ್ತಾ ಇದೆಯೋ ಇಲ್ವೋ, ಈ ಎಲ್ಲವುದರ ಬಗ್ಗೆ ಕೂಡ ಶಾಸಕರಿಂದ ಮಾಹಿತಿಯನ್ನು ಪಡೆಯುತ್ತೇನೆ ಅಂತ ಹೇಳಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಇವತ್ತು ಹೇಳಿದ್ರು. ಇದ್ರ ಜೊತೆಗೆ ಸರ್ಕಾರದ ಮಟ್ಟದಲ್ಲಿ ಆಗಬೇಕಾದ ಕೆಲಸಗಳ ಬಗ್ಗೆಯೂ ಕೂಡ ಮಾಹಿತಿಯನ್ನ ಪಡೆದುಕೊಳ್ತಾರಂತೆ. ಸರ್ಕಾರದ ಮಟ್ಟದಲ್ಲಿ ಆಗಬೇಕಾಗಿರುವಂಥ ಕೆಲಸಗಳ ಬಗ್ಗೆ ಕೂಡ ಮಾಹಿತಿ, ಆಗಬೇಕಾದ ಕೆಲಸಗಳ ಬಗ್ಗೆ ಶಾಸಕರಿಂದ ಮಾಹಿತಿಯನ್ನ ಪಡೆಯುತ್ತೇನೆ. ಇದಲ್ಲದೆ ಪಕ್ಷದ ಪರಾಜಿತ ಅಭ್ಯರ್ಥಿಗಳನ್ನ ಕೂಡ ಸಭೆಗೆ ಕರೆಯುತ್ತೇನೆ. ಅಂದ್ರೆ ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಸೆಂಬ್ಲಿ ಚುನಾವಣೆಯಲ್ಲಿ ಯಾರು ಯಾರು ಸೋಲ್ ಕಂಡಿದ್ರಲ್ವಾ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿ, ಅವರ ಸ್ಪರ್ಧಿ ಸಭೆಯನ್ನು ಕೂಡ ಕರೀತಾರಂತೆ. ಇದಲ್ಲದೆ C M Siddaramaiah, D C M D K Shivakumar ಜೊತೆಗೂ ಕೂಡ ಅಭಿವೃದ್ಧಿ ವಿಚಾರವಾಗಿ ಚರ್ಚಿಸ್ತೇನೆ. ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆ ಕೇವಲ ಊಹಾಪೋಹ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ ರಣದೀಪ್ ಸಿಂಗ್ ಸುರ್ಜೇವಾಲಾ.
Of rights at in order to understand after conclusion of two years of the government the status of the five Congress guarantees in their respective assembly constituencies. For only one state in the entire country transfers fifty-eight thousand crores directly into the bank accounts of our brothers and sisters of Karnataka.
We transfer nearly twenty-four thousand crores to one crore twenty-two lakh women at the rate of two thousand rupees every month in order to assist them. Over three hundred crore women have traveled for free under the Shakti scheme in the buses, in the government buses of Karnataka State Road Transport Corporation and other subsidiaries. one crore sixty-six lakh households are given two hundred units of electricity free in order to assist them in times of inflation. Largely B J P created inflation. Over four crore people are given ten kilograms of rice, five kilograms of rice and money equivalent to five kilograms of rice at the rate of F C I decided rate.
ಇನ್ನು ಶಾಸಕ ಸ್ಥಾನಕ್ಕೆ ರಾಜೀನಾಮೆಯ ಮಾತನಾಡಿದಂತ ರಾಜು ಕಾಗೆ ಸುರ್ಜೇವಾಲ ಅವರು ಬನ್ನಿ ಮಾತಾಡೋಣ ಅಂತ ಹೇಳಿದ್ರೆ don't care ಅಂತ ಹೇಳಿದ್ದಾರಂತೆ. ಸುರ್ಜೇವಾಲ ಅವರ ಬುಲಾವ್ಗೆ ರಾಜು ಕಾಗೆ don't care ಎಂದಿದ್ದಾರೆ. ಶಾಸಕ ರಾಜು ಕಾಗೆಗೆ ಖುದ್ದಾಗಿ ಸುರ್ಜೇವಾಲ ಅವರು ಆಹ್ವಾನವನ್ನು ಕೊಟ್ಟಿದ್ರು ಕರೆ ಮಾಡಿ. ಆದ್ರೆ ಸುರ್ಜೇವಾಲ ಅವರು ಆಗಮಿಸಿದ್ರು, ರಾಜು ಕಾಗೆ ಹೋಗಿಲ್ಲ. ಕಾರಣ ಇಷ್ಟೇ, ಪೂರ್ವ ನಿಯೋಜಿತ ಕಾರ್ಯಕ್ರಮ ಇತ್ತಂತೆ, ಸೊ ಗೈರಾಗಿದ್ದಾರೆ, ಸಭೆಗೆ ಹೋಗದೆ ಗೈರಾಗಿದ್ದಾರೆ ರಾಜು ಕಾಗೆ. ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸುರ್ಜೇವಾಲ ಭೇಟಿಗೆ ರಾಜು ಕಾಗೆ ಅವರು ನಿರ್ಧಾರವನ್ನ ಮಾಡಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ರಾಜು ಕಾಗೆ ನೋಡಿ, ರಾಜು ಕಾಗೆ ಅವರು ವರ್ಕ್ ಆರ್ಡರ್ ಕೊಟ್ಟಿಲ್ಲ, ನಮ್ಮದೇ ಸರ್ಕಾರ ಇದ್ರೂ ಕೂಡ ನಮಗೆ ಬೆಲೆ ಇಲ್ಲ, ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡುವಂತ ಪರಿಸ್ಥಿತಿಯಲ್ಲಿದ್ದೀನಿ ಅಂತ ಹೇಳಿ ಬಹಿರಂಗವಾಗಿ ಅಸಮಾಧಾನ, ಆಕ್ರೋಶ, ಅಸಹನೆ, ಆಕ್ಷೇಪ ಎಲ್ಲವೂ ಕೂಡ ಹೊರ ಹಾಕಿದ್ರು ಸರ್ಕಾರದ ವಿರುದ್ಧ. ಹೀಗಾಗಿ ಇವ್ರದ್ದೊಂದು ಸ್ಪಷ್ಟೀಕರಣ ಬೇಕಿತ್ತು ಸುರ್ಜೇವಾಲ ಅವರಿಗೆ. ಸೊ ಇವತ್ತು ಕಾಲ್ ಮಾಡಿದ್ರಂತೆ ರಾಜು ಕಾಗೆ ಅವರಿಗೆ ಸುರ್ಜೇವಾಲ ಅವರು. ಕಾಲ್ ಮಾಡಿ ಬನ್ನಿ ಮಾತಾಡೋಣ ಅಂತ ಹೇಳಿದ್ರೆ, ಇಲ್ಲ ಇಲ್ಲ ನನಗೆ ಟೈಮ್ ಇಲ್ಲ, ನಾನು ಬೇರೆ ಕಾರ್ಯಕ್ರಮ ಇದೆ, ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಾನು ಭೇಟಿ ಆಗ್ತೀನಿ ಅಂತ ಹೇಳಿದ್ದಾರಂತೆ. ನೋಡಬೇಕಾಗಿರುವಂಥದ್ದು ರಾಜು ಕಾಗೆ ಅವರು ಕೂಡ ಏನೆಲ್ಲ ಮಾಹಿತಿಯನ್ನು ಹಂಚ್ಕೋತಾರೆ ಅಂತ ಹೇಳಿ. ಇನ್ನು ರಾಜ್ಯದಲ್ಲಿ ಸಿಎಂ ಬದಲಾಗ್ತಾರಾ, ಸರ್ಕಾರ ಇರುತ್ತಾ ಇಲ್ವಾ, KPCC ಅಧ್ಯಕ್ಷರು ಬದಲಾಗ್ತಾರಾ, ಈ ಪ್ರಶ್ನೆಗಳ ನಡುವೆ ಸಿಎಂ ಸಿದ್ದರಾಮಯ್ಯನವರು ಒಂದು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ನಾನು ಹಾಗೂ ಡಿ ಕೆ ಶಿವಕುಮಾರ್ ಚೆನ್ನಾಗಿಯೇ ಇದ್ದೇವೆ ಅಂತ ಹೇಳಿ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಬದಲಾಗ್ತಾರೆ, ಮುಖ್ಯಮಂತ್ರಿಗಳು ಬದಲಾಗ್ತಾರೆ, ಸರ್ಕಾರ ಪತನ ಆಗುತ್ತೆ, ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವರ ನಡುವೆ ಡಿಶುಮ್ ಡಿಶುಮ್ ನಡೀತಾ ಇದೆ ಅನ್ನುವ ಚರ್ಚೆ ಇದೆಯಲ್ವಾ, ಆ ಮಾತುಗಳಿದೆಯಲ್ವಾ, ಅದಕ್ಕೆ ಒಂದು ಸ್ಪಷ್ಟೀಕರಣ. ಈ ಸರ್ಕಾರ ಬಂಡೆ ರೀತಿ ಐದು ವರ್ಷ ಸುಭದ್ರವಾಗಿಯೇ ಇರುತ್ತೆ ಅಂತ ಹೇಳಿ ಕೈಯನ್ನ ಮೇಲೆತ್ತಿ ಒಗ್ಗಟ್ಟನ್ನ ಪ್ರದರ್ಶನ ಮಾಡಿದ್ದಾರೆ ಡಿ ಸಿ ಎಂ, ಅದೇ ರೀತಿಯಾಗಿ ಸಿಎಂ. ಬಿಜೆಪಿ ನಾಯಕರು ಸುಳ್ಳು ಹೇಳುವುದರಲ್ಲಿ ನಿಸ್ಸೀಮರಲ್ವಾ? ನಾನೇ ದಸರಾ ಉದ್ಘಾಟನೆ ಮಾಡ್ತೀನಿ, ಸಿದ್ದರಾಮಯ್ಯನವರ ಸ್ಪಷ್ಟೀಕರಣ ಇದು. ಆರ್ ಅಶೋಕ್ ಹೇಳಿಕೆಗೆ ಸಿದ್ದರಾಮಯ್ಯನವರು ತಿರುಗೇಟನ್ನ ಕೊಟ್ಟರು.
ರಾಜ್ಯದಲ್ಲಿ ಕಾಂಗ್ರೆಸ್ ಪತನ ಆಗ್ಬಿಡುತ್ತೆ, ಕಾಂಗ್ರೆಸ್ ಸರ್ಕಾರ ಪತನ ಆಗುತ್ತೆ. ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವರ ನಡುವೆ ಗೊಂದಲ ಇದೆ, ಕುರ್ಚಿ ಕಿತ್ತಾಟ ಇದೆ ಅನ್ನುವ ಮಾತಿತ್ತಲ್ವಾ? ಅದೇ ರೀತಿಯಾಗಿ ವಿಪಕ್ಷ ನಾಯಕರು ಕೂಡ ಟೀಕೆ ಮಾಡ್ತಾ ಇದ್ರು. ಇವತ್ತು ಮೈಸೂರಲ್ಲಿ ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟರು ಸಿದ್ದರಾಮಯ್ಯನವರು. ನೋಡಿ, ಗಮನಿಸ್ತಾ ಇದ್ರಲ್ವಾ, ಡಿ ಕೆ ಶಿವಕುಮಾರ್ ಅವರ ಕೈಯನ್ನ ಮೇಲೆತ್ತಿ ಇಬ್ಬರು ಕೂಡ ನಾವು ಒಟ್ಟಾಗಿದ್ದೀವಿ, ನಮ್ಮ ಸರ್ಕಾರದಲ್ಲಿ ನಮ್ಮ ಪಕ್ಷದಲ್ಲಿ ಯಾವುದೇ ರೀತಿಯ ಭಿನ್ನಾಭಿಪ್ರಾಯ, ಗೊಂದಲ, ಕುರ್ಚಿ ಕಿತ್ತಾಟ ಎಕ್ಸೆಟ್ರಾ ಎಕ್ಸೆಟ್ರಾ ಏನೂ ಇಲ್ಲ, ಬಂಡೆ ರೀತಿ ಇರ್ತೀವಿ ಅಂತ ಹೇಳಿದ್ರು ಸಿದ್ದರಾಮಯ್ಯನವರು.
ಏನ್ ನೀವಿಬ್ರು ನಡುವೆ ತಂದಾಕ ಪ್ರಯತ್ನ
ನೋಡಪ್ಪ, ಈ ಸರ್ಕಾರ ಐದು ವರ್ಷ ಬಂಡೆ ತರ ಭದ್ರವಾಗಿರ್ತದೆ.
ಅಲ್ಲ, ನೀವಿಬ್ರು ಸರ್ ನೀವಿಬ್ರು ಅಲ್ಲ ನೀವಿಬ್ರು ಜೊತೆಯಲ್ಲಿ ಚೆನ್ನಾಗಿರ್ತೀರಾ ಅಂತ, ಯಾಕಂದ್ರೆ ಅವ್ರು
ಆ ನಾವಿಬ್ರು ಚೆನ್ನಾಗಿದ್ದೀವಲ್ವಾ?
ಅಲ್ಲ ತಂದ
ಸರ್ ತಂದಾಕುವಂತ ಕೆಲಸ ಸರ್ ತಂದಾಕುವಂತ ಕೆಲಸ ಏನಾದ್ರು ಮಾಡ್ತಾ ಇದಾರ ಅಂತ ನಿಮ್ಮಿಬ್ರು ನಡುವೆ ತಂದಾಕುವಂತ ಕೆಲಸ ಏನಾದ್ರು ಮಾಡ್ತಿದಾರ ಅಂತ.
ನೋಡಪ್ಪ, ಯಾರು ಹೇಳಿದ್ರು ನಾವು ಕೇಳಲ್ಲ.
ಸರಿ, ಕಾವೇರಿ ಆರ್ತಿ ಒಂಚೂರು ತಗೊಬಿಡ್ತೀವಿ ಸರ್. ಸರ್ ಕಾವೇರಿ ಆರ್ತಿ ತಗೋ.
ಸೋತಿರೋನು.
ಏನ್ ನೀವಿಬ್ರು ನಡುವೆ ತಂದಾಕ ಪ್ರಯತ್ನ
ನೋಡಪ್ಪ, ಈ ಸರ್ಕಾರ ಐದು ವರ್ಷ ಬಂಡೆ ತರ ಭದ್ರವಾಗಿರ್ತದೆ.
ಅಲ್ಲ ನೀವಿಬ್ರು.
ಏನೋ D C M D K Shivakumar ಅವರ ಮನೆಯ ಮುಂದೆ ಇವತ್ತು ಪೌರ ಕಾರ್ಮಿಕರು ಪ್ರತಿಭಟನೆಯನ್ನು ನಡೆಸ್ತಾ ಇದ್ರು. ಬಟ್ ಮನವಿ ಸ್ವೀಕರಿಸಿ ಮಾತನಾಡದೆ ಹೋಗಿದ್ದಾರಂತೆ ಡಿ ಸಿ ಎಂ ಸಾಹೇಬ್ರು. ಮನವಿ ಏನೋ ಸ್ವೀಕರಿಸಿದ್ರು, ಬಟ್ ಮಾತನಾಡಿಲ್ಲ ಅನ್ನುವ ಆಕ್ರೋಶ ಪ್ರತಿಭಟನಾಕಾರರದ್ದು. D C M D K Shivakumar ಅವರ ಮನೆ ಮುಂದೆ ಪೌರ ಕಾರ್ಮಿಕರು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಪೌರ ಕಾರ್ಮಿಕರ ಕೆಲಸ ಕಾಯಂಗೆ ಆಗ್ರಹಿಸಿ ಮನವಿಯನ್ನ ಸಲ್ಲಿಕೆ ಮಾಡಿದ್ರು. ನಮ್ಮ ಮನವಿ ಸ್ವೀಕರಿಸಿ ಡಿ ಕೆ ಶಿವಕುಮಾರ್ ಸರಿಯಾಗಿ ಸ್ಪಂದಿಸಿಲ್ಲ, ಕಾಟಾಚಾರಕ್ಕೆ ಮನವಿ ಪತ್ರವನ್ನ ಸ್ವೀಕಾರ ಮಾಡಿದ್ರಷ್ಟೇ. ಮಂಡ್ಯಗೆ ತೆರಳುವ ಸಂದರ್ಭದಲ್ಲಿ ಮನವಿಯನ್ನ ಸ್ವೀಕರಿಸಿದ್ದಾರೆ. ಮನವಿ ಸ್ವೀಕರಿಸಿ ಏನೂ ಹೇಳದೆ ಹಾಗೆ ಹೋಗಿದ್ದಾರೆ. ಅಂದ್ರೆ ಕಾಟಾಚಾರಕ್ಕೆ ಬಂದಿದ್ದಾರೆ, ಒಂದು ಸ್ವೀ ಪತ್ರವನ್ನ ಸ್ವೀಕಾರ ಮಾಡೋಣ ಅನ್ನುವ ರೀತಿಯಲ್ಲಿ ಮಾತ್ರ ಅವರು ಸ್ಪಂದಿಸಿದ್ದಾರೆ ಅನ್ನೋದು ಈಗ ಪ್ರತಿಭಟನಾಕಾರರ ಆಕ್ರೋಶ.
ಮುಖ್ಯಮಂತ್ರಿಗಳು ಮತ್ತು ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿಗಳು ಭರವಸೆ ನೀಡಿದ್ರು. ಏನು ಅವತ್ತು ಮನವಿ ಮಾಡಿದ್ವು ಅಂದ್ರೆ, ಸಿಂಧುತ್ವ ಬಹಳ ಗೊಂದಲ ಇದೆ, ಸಿಂಧುತ್ವದ ಬಗ್ಗೆ ಒಂದು ರಿಯಾಯಿತಿ ಕೊಡಿ, ಡಾಕ್ಯುಮೆಂಟ್ರಿ ಏನು ಕೇಳಿದ್ದೀರಾ ಅದನ್ನ ಎಷ್ಟು ಬೇಕೋ ಅಷ್ಟು ನಮ್ಮ ಹತ್ರ ಎಷ್ಟು ಅನುಕೂಲ ಇರುತ್ತೋ ಅದ್ರ ಬಗ್ಗೆ ಕೇಳಿ ಅಂತ ಹೇಳಿದ್ವಿ.
ಎಲ್ಲ ದಾಖಲಾತಿಗಳನ್ನು ಕೊಟ್ಟಿದ್ರು ಕೂಡ ಸಿಂಧುತ್ವ ತುಂಬ ತೊಂದರೆ ಆಗ್ತದೆ. ಆದರೆ ಮಾನ್ಯ ಮುಖ್ಯಮಂತ್ರಿಗಳು ಸಿಂಧುತ್ವ ಏನು ಬೇಡ, ಎರಡು ಪ್ರಮಾಣ ಪತ್ರಗಳನ್ನು ಕೊಡಿ ಫ್ಯಾಮಿಲಿ ಬಗ್ಗೆ ವಿವರಣೆಗಳು ಅಂತ ಹೇಳಿದ್ರು. ಅವ್ರು ಹೇಳ್ದಂಗೆ ಬಿ ಬಿ ಎಂ ಪಿ ಅಧಿಕಾರಿಗಳು ಹೇಳ್ದಂಗೆ ನಾವು ಎರಡು ಪ್ರಮಾಣ ಪತ್ರಗಳನ್ನು ಕೊಟ್ಟಿದ್ದೀವಿ, ಎರಡು ಅಫಿಡವಿಟ್ಗಳನ್ನು ಕೊಟ್ಟಿದ್ದೀವಿ. ಆದರೂ ಕೂಡ ಈ ಬೆಂಗಳೂರಿನಲ್ಲಿರುವಂಥ ಎಲ್ಲ ಜನಗಳಿಗೆ ಸುಮಾರು ಆರು ಸಾವಿರದಿಂದ ಏಳು ಸಾವಿರ ಜನರಿಗೆ ಕಾಯಮತಿ ಆಗಬೇಕು. ಇದು ಬಹಳ ವಿಳಂಬನೆ ಆಗ್ತದೆ. ಏನು ಈ ರಾಜ್ಯ.
ಮತ್ತಷ್ಟು ಸುದ್ದಿ ಸಣ್ಣ ಬ್ರೇಕ್ನ ನಂತರ.
ಮಳ್ಳಿ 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 ಮಂಚಿಕೆಷ್ಟು ಕಾದು ಮೂರು ಮತ್ತೊಂದು ಮೂರು ಮತ್ತೊಂದು ಕಳ್ಳಿ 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 ಕುರ್ಚಿಗೆಷ್ಟು.
ಬ್ಯಾಂಕ್ ಉದ್ಯೋಗಿ ಜೊತೆ ಅಮ್ಮ ಮಗಳ ಲವ್ವು, ಅಮಾಯಕನ ಸಾವು. ನಿಶ್ಚಿತಾರ್ಥದ ಬೆನ್ನಲ್ಲೇ ಹತ್ಯೆಗೆ ಸ್ಕೆಚ್, ಮದುವೆ ಬಳಿಕ ಬರ್ಬರ ಕೊಲೆ. ಎಂಟು ಮಂದಿ ಅರೆಸ್ಟ್, ಎರಡು ಸಾವಿರ ಫೋನ್ ಕಾಲ್. ಹೇಗಿತ್ತು ಕೊಲೆಯ ಸಂಚು? ಮಳ್ಳಿ ಮಳ್ಳಿ ಮಿಂಚುಳ್ಳಿ ಸಂಜೆ ನಾಲ್ಕು ಇಪ್ಪತ್ತೇಳಕ್ಕೆ.
Welcome back. ಇನ್ನು ಬೆಳಗಾವಿಯ ತಹಶೀಲ್ದಾರ್ಗೆ ಸಚಿವರಾಗಿರುವಂತಹ ಕೃಷ್ಣ ಬೈರೇಗೌಡರು ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ. ತಹಶೀಲ್ದಾರ್ ಬಸವರಾಜ್ ನಾಗರ್ ತೆಗೆದುಕೊಂಡಿದ್ದಾರೆ. ಯಾವ ವಿಚಾರಕ್ಕೆ ತರಾಟೆ ಅಂತ ಹೇಳಿದ್ರೆ, ಈ ಖಾತೆ ವಿಚಾರದಲ್ಲಿ ಬೇಕಾಬಿಟ್ಟಿಯಾಗಿ ಕೆಲಸ ಮಾಡಿದ್ದಕ್ಕೆ ತರಾಟೆಯನ್ನ ತೆಗೆದುಕೊಂಡಿದ್ದಾರೆ. ಇಂತಹ ಕೆಲಸಗಳಾಗ್ತಾ ಇರಬೇಕು, ಅಧಿಕಾರಿಗಳಿಗೆ ಒಂದಿಷ್ಟು ಬಿಸಿಯನ್ನ ಮುಟ್ಟಿಸ್ತಾ ಇರಬೇಕು. ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೆದಂತಹ ಸಭೆಯಲ್ಲಿ ತರಾಟೆಯನ್ನ ತೆಗೆದುಕೊಂಡಿದ್ದಾರೆ. ಏಕವಚನದಲ್ಲಿ ತಹಶೀಲ್ದಾರ್ಗೆ ನಿಂದಿಸಿದ್ದಾರೆ. ನೋಡಿ, ನಿಲ್ಲಿಸಿ ಜಾಡಿಸಿದ್ದಾರಂತೆ. ನಾನು ಹೇಳಿ ಕೇಳಿ ಹೇಳಿ ಹೇಳಿ ಸಾಕಾಯಿತು, ನೀವು ಕೆಲಸ ಮಾಡ್ರಿ ಅಂತ ಹೇಳಿ. ನೋಡಿ, ಗಮನಿಸ್ತಾ ಇದ್ರಲ್ವಾ, ಇದು ಬೆಳಗಾವಿಯ ಸುವರ್ಣಸೌಧದಲ್ಲಿ ಒಂದು ಸಭೆ ಇತ್ತು. ಈ ಸಭೆಯಲ್ಲಿ ಸಚಿವರು ಭಾಗಿಯಾಗಿದ್ದರು, ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು. ಈ ಖಾತಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೇಕಾಬಿಟ್ಟಿಯಾಗಿ ಕೆಲಸ ಮಾಡಿದ್ದೀರಾ ಅಂತ ಹೇಳಿ ತರಾಟೆಯನ್ನು ತೆಗೆದುಕೊಂಡಿದ್ದಾರೆ.
ಸೊ ಅಲ್ಟಿಮೇಟ್ ಗೋಲ್ ಏನಂದ್ರೆ ಅವರು ಏನು ಇವಾಗ.
ಇದು ಬೆಳಗಾವಿ ಆಯಿತು. ನೆಕ್ಸ್ಟು ಡಿಫ್ರೆನ್ಸ್ ಇರೋದು Why are you asking? ಹಕ್ಕುಪತ್ರ ಯಾಕೆ ಕೇಳ್ತಾ ಇದ್ದೀರಿ? ಸಾಗುವಳಿ ಚೀಟಿ ಯಾಕೆ ಕೇಳ್ತಾ ಇದ್ದೀರಿ? ಹಾಗಾದ್ರೆ ಮಾಡ್ಕೊಡ್ರಿ. If you go, ಆಯ್ತು, ಇಷ್ಟೊತ್ತು ತಾವು ಮಾತಾಡಿದ್ರಲ್ಲ ಈ ಮನೆ ಹಕ್ಕುಪತ್ರ ವಿಷಯದಲ್ಲಿ, ಹಾಗಾದ್ರೆ ಕ್ಲೋಸ್ ಮಾಡ್ರಿ ಒನ್ ಟು ಫೈವ್ ಎಲ್ಲರಿಗೂ ಮಾಡ್ಕೊಡ್ರಿ. ಹಾಗಾದ್ರೆ ಆರ್ ಟಿ ಸಿ ಎಂಟ್ರಿ ಇದೆಯಲ್ಲ, R T C is equal to ನಿಮ್ಮ ನೈನ್ ಅಂಡ್ ಲೆವೆನ್, ಕರೆಕ್ಟ್ ತಾನೆ? ಹೌದಾ ಇಲ್ಲ ರೀ? It is a record of rights. ಅದು ನೀವು ಪಿ ಹಾಗಾದ್ರೆ ಎಲ್ಲರಿಗೂ ನೀವು ಎಲ್ಲರಿಗೂ ಒನ್ ಟು ಫೈವ್ ಮಾಡ್ಕೊಡ್ರಿ, ಎಲ್ಲರಿಗೂ ಕೋಡಿ ಮಾಡ್ಕೊಡಿ, because R T C entry ಇದೆ. ಯಾಕೆ ಮಿನಿಮಮ್ ರೆಕಾರ್ಡ್ಸ್ ಇನ್ಸಿಸ್ಟ್ ಮಾಡ್ತಾ ಇದ್ದೀರಿ? Because ಎಲ್ಲಿಂದ ಹಕ್ಕು ಬಂತು ಇವರಿಗೆ? ಹಕ್ಕು ಗಾಳಿಯಲ್ಲಿ ಸೃಷ್ಟಿ ಮಾಡ್ಲಿಕ್ಕೆ ಆಗೋದಿಲ್ಲ. ಹಕ್ಕು ಪಡ್ಕೊಳ್ಳೋದಕ್ಕೂ ನಿಮ್ಗೆ ಗೊತ್ತಾಗ್ತಾ ಇಲ್ಲಪ್ಪ. This is the basic fundamental law. ಇಷ್ಟು ನಿಮ್ಮ ಹತ್ರ ನಾನು ಖರ್ಚು ಮಾಡಿ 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 ಇದನ್ನ ಹೇಳಿ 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 ಸಾಕಾಯ್ತು, ನಿಮ್ ತಲೆಗೆ ಹೋಗ್ತಾ ಇಲ್ಲ.
ಇನ್ನು ಚಾಮರಾಜನಗರದಲ್ಲಿ ಐದು ಹುಲಿಗಳ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಮೂವರು ಆರೋಪಿಗಳನ್ನ ಅರಣ್ಯ ಅಧಿಕಾರಿಗಳು ಕಸ್ಟಡಿಗೆ ಪಡೆದುಕೊಂಡಿದ್ದಾರೆ. ಚಾಮರಾಜನಗರದಲ್ಲಿ ಐದು ಹುಲಿಗಳ ಸಾವು ಸಾಕಷ್ಟು ಚರ್ಚೆಗೆ, ಸಾಕಷ್ಟು ಪ್ರಶ್ನೆಗಳಿಗೆ ಕಾರಣವಾಗ್ತಾ ಇದೆ. ಸರ್ಕಾರದ ಪಾತ್ರ ಏನು ಅನ್ನೋದ್ರ ಬಗ್ಗೆ ಪ್ರಶ್ನೆ ಕೂಡ ಇದೆ. ಈಗ ಅರಣ್ಯಾಧಿಕಾರಿಗಳು ಮೂವರು ಆರೋಪಿಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಕೋನಪ್ಪ, ಮಾಧುರಾಜು ಮತ್ತೆ ನಾಗರಾಜ್ ಅವರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಯಾವ ಕಾರಣಕ್ಕೆ ಅಂತ ಹೇಳಿದ್ರೆ, ಹಸು ಭೇಟಿಯಾಡಿದ್ದಕ್ಕೆ ಹುಲಿಗಳಿಗೆ ವಿಷ ಹಾಕಿದ್ರು ಇವರು. ಇದರ ಜೊತೆಗೆ ಮೃತ ಹಸುವಿನ ಕಳೆಯ ಬರಹಕ್ಕೆ ವಿಷ ಹಾಕಿದ್ರು ಆರೋಪಿಗಳು. ಹಸುವನ್ನ ತಿಂದು ಮೃತಪಟ್ಟಂತ ಐದು ಹುಲಿಗಳು. ಸೊ ಇದೀಗ ಮೂವರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇದ್ದಾರೆ. ಚಾಮರಾಜನಗರದಲ್ಲಿ ಐದು ಹುಲಿಗಳು ಸಾವನ್ನಪ್ಪಿದಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ರು. ಅರಣ್ಯಾಧಿಕಾರಿಗಳು ಕೂಡ ತನಿಖೆಯನ್ನು ನಡೆಸ್ತಾ ಇದ್ರು. ಮುಖ್ಯವಾಗಿ ಪ್ರಶ್ನೆ ಇದ್ದದ್ದು, ಹುಲಿ ಸತ್ತದ್ದು ವಿಷಪೂರಿತ ಹಸುವಿನ ಮಾಂಸವನ್ನ ತಿಂದು, ಹಾಗಾದ್ರೆ ಹಸುವಿಗೆ ವಿಷ ಹಾಕಿದ್ ಯಾರು ಅಂತ ಹೇಳಿದ್ರೆ ಈಗ ಅರೆಸ್ಟ್ ಆಗಿದ್ದಾರಲ್ವಾ ಕೋನಪ್ಪ, ಮಾಧುರಾಜ್, ನಾಗರಾಜು, ಇವರ ಮೇಲೆ ಆರೋಪ ಬಂದಿದೆ. ಸೊ ಇವರನ್ನ ವಿಚಾರಣೆ ನಡೆಸ್ತಾ ಇದ್ದಾರೆ ವಶಕ್ಕೆ ಪಡೆದು. ಇನ್ನು ರಾಜ್ಯದಲ್ಲಿ ನಿಲ್ಲದ ಮೈಕ್ರೋ ಫೈನಾನ್ಸ್ನ ಕಿರುಕುಳ, ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಬೇಸತ್ತು ಓರ್ವ ಬಲಿಯಾಗಿದ್ದಾನೆ. ರಾಜ್ಯದಲ್ಲಿ ಸಾಕಷ್ಟು ಚರ್ಚೆ ಮತ್ತು ಸರ್ಕಾರ ಕೂಡ ಒಂದಿಷ್ಟು ವಾರ್ನಿಂಗ್ ಮಾಡಿತ್ತು ಮೈಕ್ರೋ ಫೈನಾನ್ಸ್ ಕಂಪನಿಗೆ ಕಿರುಕುಳ ಕೊಡಬಾರ್ದು ಅಂತ ಹೇಳಿ. ಬಟ್ ಸರ್ಕಾರದ ವಾರ್ನಿಂಗ್ ಕೂಡ ಜಗ್ಗುತ್ತಾ ಇಲ್ಲ. ಮೈಕ್ರೋ ಫೈನಾನ್ಸ್ನ ಕಿರುಕುಳಕ್ಕೆ ಸೆಲ್ಫಿ ವಿಡಿಯೋ ಮಾಡಿ ವ್ಯಕ್ತಿ ಸೂಸೈಡ್ ಅನ್ನ ಮಾಡ್ಕೊಂಡಿದ್ದಾರೆ. ಈ ಘಟನೆ ನಡೆದಿರುವಂಥದ್ದು ದೇವನಹಳ್ಳಿಯಲ್ಲಿ ಗೋಕರೆ ಗ್ರಾಮದಲ್ಲಿ ನಡೆದಿರುವಂಥ ಘಟನೆ. ಮೂವತ್ತೆಂಟು ವರ್ಷ ಸುಬ್ರಹ್ಮಣಿ ಆತ್ಮಹತ್ಯೆಗೆ ಶರಣಾಗಿರುವಂತಹ ವ್ಯಕ್ತಿ ಜನ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ನಲ್ಲಿ ಐದು ಲಕ್ಷ ರೂಪಾಯಿಯನ್ನ ಸಾಲವಾಗಿ ಪಡೆದುಕೊಂಡಿದ್ರು. ಎರಡು ಕಂತು ಬಾಕಿ, ಬಾಕಿಗೆ ನೋಡಿ ಎರಡೇ ಕಂತು ಬಾಕಿ ನೋಟಿಸನ್ನ ಕೊಟ್ಟಿದ್ರಂತೆ. ಹೀಗಾಗಿ ಸಿಬ್ಬಂದಿ ಕೂಡ ಕಿರುಕುಳ ಕೊಡ್ತಾ ಇದ್ರು. ಸಿಬ್ಬಂದಿ ಕಿರುಕುಳ ಇದರಿಂದ ಮನನೊಂದು ಈಗ ಸೂಸೈಡ್ ಅನ್ನ ಮಾಡ್ಕೊಂಡಿರುವಂಥ ವ್ಯಕ್ತಿ.
ಈ ಸಾವು ಕಾರಣ ಈ ಜನ bank, home loan manager and agent collection.
ಇನ್ನು ಸ್ನೇಹಿತರಿಬ್ಬರ ಜಗಳ ಕೊಲೆಯಲ್ಲಿ ಅಂತ್ಯವಾಗಿದೆ. ಬಾಗಲಕೋಟೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಸ್ನೇಹಿತರಿಬ್ಬರ ಜಗಳ ಕೊಲೆಯಲ್ಲಿ ಅಂತ್ಯವಾಗಿರುವಂತಹ ಘಟನೆ ಬಾಗಲಕೋಟೆ ಜಿಲ್ಲೆಯ ಬೆನಕಟ್ಟಿಯಲ್ಲಿ ನಡೆದಿರುವಂತಹ ಘಟನೆ ಇದಾಗಿರುವಂಥದ್ದು. ಕಾರು ಮಾರಾಟದ ಹಣ ಬಗ್ಗೆ ಇಬ್ಬರ ನಡುವೆ ಕಿರಿಕಾಗಿದೆ. ಕುಡಿದ ಮತ್ನಲ್ಲಿ ತಲೆಗೆ ಹೊಡೆದು ಸ್ನೇಹಿತನನ್ನ ಕೊಲೆ ಮಾಡಿದ್ದಾನೆ. ಮಾಲ್ತೇಶ್ ದಾಸಪ್ಪನವರ್, ಮೂವತ್ತೆರಡು ವರ್ಷ, ಮೃತ ದುರ್ದೈವಿ ಈತ. ಚಿನ್ನಪ್ಪ ಕೊಲೆ ಆರೋಪಿಯಾಗಿದ್ದಾನೆ. ಮಾಲ್ತೇಶ್ನ ಕಾರನ್ನ ಮಾರಾಟ ಮಾಡಿಸಿದ್ದ ಚಿನ್ನಪ್ಪ ಕಾರು ಮಾರಾಟ ಮಾಡಿಸಿದ ನಂತರ ಮಾರಾಟದ ಹಣ ಮಾಲ್ತೇಶ್ಗೆ ಕೊಟ್ಟಿರಲಿಲ್ಲ. ಹಣ ಕೊಡು ಅಂತ ಕೇಳಿದ್ದಕ್ಕೆ ಜಗಳ ಶುರುವಾಗಿದೆ. ಜಗಳ ವಿಕೋಪಕ್ಕೆ ಹೋಗಿದೆ. ಕಲ್ಲನ್ನು ಹೆತ್ತಾಕಿ ಕೊಲೆ ಮಾಡಿದ್ದಾನೆ. ಸದ್ಯಕ್ಕೆ ಬಾಗಲಕೋಟೆಯ ಗ್ರಾಮೀಣ ಠಾಣೆಯ ಪೊಲೀಸರು ಭೇಟಿ ನೀಡಿದ್ದಾರೆ. ಸ್ಥಳಕ್ಕೆ ಬಂದು ಆರೋಪಿಯನ್ನು ಕೂಡ ವಶಕ್ಕೆ ಪಡೆದುಕೊಂಡಿರುವಂಥ ಸಾಧ್ಯತೆ ಇದೆ. ಪರಿಶೀಲನೆ ಕೂಡ ನಡೆಸ್ತಾ ಇದ್ದಾರೆ. ಪ್ರಕರಣವನ್ನು ದಾಖಲಿಸಿಕೊಂಡು ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ. ಇನ್ನು ದೇಗುಲದಲ್ಲಿ ಕಳ್ಳತನಕ್ಕೆ ಯತ್ನಿಸಿದ ಆಸಾಮಿ ಕೂಡ ಬಂಧನವಾಗಿದೆ. ಕಳ್ಳತನ ಮಾಡುವಾಗಲೇ ಜನರಿಗೆ ಕೈ ಜನರ ಕೈಗೆ ಸಿಕ್ಕಿ ಬಿದ್ದಿದ್ದಾನೆ ಕದೀಮ. ನೋಡಿ, ಇಲ್ಲಿ ದೇಗುಲದಲ್ಲಿ ಕಳ್ಳತನಕ್ಕೆ ಯತ್ನಿಸಿದಂತಹ ಆಸಾಮಿ ಕೂಡ ಲಾಕ್ ಆಗಿದ್ದಾನೆ. ರಾಯಭಾಗ ತಾಲೂಕಿನ ಸುಟ್ಟಟ್ಟಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ರಾಯಭಾಗ, ಬೆಳಗಾವಿ ಜಿಲ್ಲೆ, ಅಲ್ಲಿ ನಡೆದಿರುವಂತಹ ಘಟನೆ. ದೇಗುಲದಲ್ಲಿ ಕಳ್ಳತನಕ್ಕೆ ಯತ್ನಿಸಿದಂತಹ ವ್ಯಕ್ತಿಯನ್ನ ಅಲ್ಲಿದ್ದಂತಹ ಜನರೇ ಬಂದಿದ ಅಂದರೆ ಹಿಡ್ಕೊಂಡು ತದುಕಿದ್ದಾರೆ. ಲಕ್ಷ್ಮೀದೇವಿ ದೇಗುಲದ ಹುಂಡಿ ಹಣ ಕದಿಯಲು ಯತ್ನ ಮಾಡಿದ್ದ. ಸೊ ಈತ ರೆಡ್ ಹ್ಯಾಂಡೆಡ್ ಆಗಿ ಸಿಕ್ಕಿ ಬಿದ್ದಿದ್ದಾನೆ. ಗಮನಿಸ್ತಾ ಇದ್ರು ನೋಡಿ, ಸಿ ಸಿ ಟಿವಿ ದೃಶ್ಯಾವಳಿ ಕೂಡ ಸಿಕ್ಕಿಬಿದ್ದಿದೆ. ಈಗ ಸಿಕ್ಕಿರುವಂಥದ್ದು. ಆ ವ್ಯಕ್ತಿ ಹುಂಡಿಯ ಹಣವನ್ನು ದೋಚಲಿಕ್ಕೆ ಯತ್ನಿಸ್ತಾ ಇದ್ದ. ಗಮನಿಸ್ತಾ ಇದ್ರೆ ಎಲ್ಲ ಯಾವ ಕಳ್ಳನ ಎಲ್ಲ ರೀತಿಯ ಚಟುವಟಿಕೆ ಮತ್ತು ಕಳ್ಳತನದ ದೃಶ್ಯಾವಳಿಗಳು ಸಿ ಸಿ ಟಿವಿಯಲ್ಲಿ ಸೆರೆಯಾಗಿದೆ. ಸ್ಥಳೀಯರು ಕೂಡ ಆತನನ್ನು ಬಂಧಿಸಿದ್ದಾರೆ, ಅಂದರೆ ಹಿಡ್ಕೊಂಡಿದ್ದಾರೆ. ಅದಾದ ನಂತರ ಪೊಲೀಸರಿಗೆ ಮಾಹಿತಿ ಕೊಟ್ಟು ಪೊಲೀಸರ ವಶಕ್ಕೆ ಕೂಡ ಕೊಟ್ಟಿದ್ದಾರೆ. ದೇವಸ್ಥಾನಕ್ಕೆ ಪೊಲೀಸರು ಬಂದು ಭೇಟಿ ನೀಡಿ ಪರಿಶೀಲನೆ ಕೂಡ ನಡೆಸಿದ್ದಾರೆ.
ಇನ್ನು ತೆಲಂಗಾಣದಲ್ಲಿ ರಣಭೀಕರ ಅಗ್ನಿ ಅವಘಡ ಒಂದು ನಡೆದಿದೆ. ಇದರಲ್ಲಿ ಹತ್ತಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ. ತೆಲಂಗಾಣದ ಪಾಶ ಮೈಲಾರಂನಲ್ಲಿ ನಡೆದಿರುವಂತಹ ದುರ್ಘಟನೆ ಇದು. ಭಾರಿ ಅಗ್ನಿ ಅವಘಡಕ್ಕೆ ಹತ್ತು ಮಂದಿ ಸಾವನ್ನಪ್ಪಿದ್ದಾರೆ. ತೆಲಂಗಾಣದ ಪಾಶ ಮೈಲಾರಂ ಈ ಪ್ರದೇಶದಲ್ಲಿ ನಡೆದಿರುವಂಥದ್ದು. ಸಂಗಾರೆಡ್ಡಿ ಜಿಲ್ಲೆಯ ಪಾಶ ಮೈಲಾರಂನಲ್ಲಿ ನಡೆದಿ ನಡೆದಿರುವಂತಹ ಘಟನೆ ಇದು. ಸಿಚಾರ್ನ ಕೆಮಿಕಲ್ ಕಂಪನಿಯಲ್ಲಿ ಭಾರಿ ಸ್ಫೋಟ ಸಂಭವಿಸಿದೆ. ಸ್ಫೋಟದ ರಭಸಕ್ಕೆ ಕೆಮಿಕಲ್ ಕಂಪನಿ ಕೂಡ ಹೊತ್ತಿ ಹುರಿದಿದೆ. ಅಗ್ನಿ ದುರಂತದಲ್ಲಿ ಈಗಿನ ಸದ್ಯದ ಮಾಹಿತಿಯ ಪ್ರಕಾರ ಇಪ್ಪತ್ತಾರಕ್ಕೂ ಅಧಿಕ ಮಂದಿಗೆ ಗಾಯ ಆಗಿದೆ. ಅವರನ್ನು ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಬಟ್ ಈ ದುರ್ಘಟನೆಯಲ್ಲಿ ಹತ್ತಕ್ಕೂ ಹೆಚ್ಚು ಮಂದಿ ಕೂಡ ಸಾವನ್ನಪ್ಪಿದ್ದಾರೆ. ನೋಡಿ, ಸಾವಿನ ಸಂಖ್ಯೆ ಹೆಚ್ಚಾಗುವ ಸಾಧ್ಯತೆ ಕೂಡ ಇದೆ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ರಲ್ವಾ, ಇದು ಸಿಚಾರ್ನ ಕೆಮಿಕಲ್ ಕಂಪನಿ ಭಾರಿ ಸ್ಫೋಟ ಸಂಭವಿಸಿದೆ. ಅದಾದ ನಂತರ ನೋಡ ನೋಡ್ತಿದ್ದಂತೆ ಬೆಂಕಿ ತನ್ನ ಕಬಂಧ ಬಾಹುಗಳನ್ನು ಚಾಚಿದಿದೆ. ಕಂಪ್ಲೀಟ್ ಆಗಿ ಬೆಂಕಿ ಹೊತ್ಕೊಂಡಿರುವ ಕಾರಣಕ್ಕಾಗಿ ಅಲ್ಲಿದ್ದಂಥ ಕಾರ್ಮಿಕರು ಒಂದು ಹತ್ತಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ರೆ ಇನ್ನು ಇಪ್ಪತ್ತಾರು ಮಂದಿಗೂ ಹೆಚ್ಚು ಜನ ಗಾಯವಾಗಿದೆ. ಅವರಿಗೆ ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಇನ್ನು ನಟಿ ಶೆಫಾಲಿ ಸಾವಿನ ಕೇಸ್ಗೆ ದೊಡ್ಡ ಟ್ವಿಸ್ಟ್ ಸಿಕ್ಕಿದೆ. ಶೆಫಾಲಿ ಸಾವಿನ ರಹಸ್ಯ ಈಗ ಬಯಲಾಗಿದೆ. ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ ಅನ್ನುವ ಮಾತಿತ್ತು. ಅದೇ ರೀತಿಯಾಗಿ ಪೊಲೀಸರು ಕೂಡ ತನಿಖೆ ನಡೆಸ್ತಾ ಇದ್ರು. ಈಗ ಗೊತ್ತಾಗಿದೆ ಅಸಲಿ ಕಾರಣ ಏನು, ಶೆಫಾಲಿ ಅವರ ಸಾವಿಗೆ ಅಸಲಿ ಕಾರಣ ಏನು ಅಂತ ಹೇಳಿದ್ರೆ ಫುಡ್ ಪಾಯ್ಸನ್ ಇಂದ ಸಾವನ್ನಪ್ಪಿದ್ದಾರೆ ಅಂತ ಹೇಳಿ ವೈದ್ಯರು ಹೇಳ್ತಾ ಇದ್ದಾರೆ. ನೋಡಿ, ಫುಡ್ ಪಾಯ್ಸನ್ ಆಗಿತ್ತಂತೆ ಅಂತ ವೈದ್ಯರು ಹೇಳ್ತಾ ಇರುವಂಥದ್ದು. ಬಟ್ ಮತ್ತೊಂದು ಕಡೆ ಪೊಲೀಸರು ತನಿಖೆಯನ್ನು ಮುಂದುವರಿಸಿದ್ದಾರೆ. ಪೊಲೀಸರು ಹೇಳ್ತಾ ಇರುವಂಥದ್ದು ಸ್ವಯಂ ಔಷಧ ಸೇವನೆಯಿಂದಾಗಿ ಹೃದಯಾಘಾತ ಆಗಿದೆ. ಸ್ವಯಂ ಔಷಧ ಯಾವ ಕಾರಣಕ್ಕಾಗಿ ಅಂತ ಹೇಳಿದ್ರೆ ಸೌಂದರ್ಯಕ್ಕೆ ಪಡೆಯುತ್ತಿದ್ದಂಥ ಚಿಕಿತ್ಸೆಯೇ ಇದಕ್ಕೆ ಕಾರಣ. ಕಳೆದ ಏಳರಿಂದ ಎಂಟು ವರ್ಷಗಳಿಂದ ಚಿಕಿತ್ಸೆಯನ್ನು ಪಡೀತಾ ಇದ್ರಂತೆ ಶೆಫಾಲಿ ಅವರು. ಸೊ ಶೆಫಾಲಿ ಸಾವಿಗೆ ಔಷಧ ಕಾರಣ ಅಂತ ಪೊಲೀಸರ ತನಿಖೆಯಲ್ಲಿ ಗೊತ್ತಾಗ್ತಾ ಇದೆ. ಇವತ್ತು ಶೆಫಾಲಿ ಅವರ ಮರಣೋತ್ತರ ಪರೀಕ್ಷೆ ಕೂಡ ನಡೆಯುವ ಸಾಧ್ಯತೆ ಇದೆ. ಗೊತ್ತಾಗಬೇಕಿರುವಂಥದ್ದು. ಒಂದು ಕಡೆ ಫಿಟ್ ಅಂಡ್ ಫೈನ್ ಆಗಿದ್ದರೂ ಕೂಡ ಹೇಗೆ ನಡೀತು ಹೃದಯಾಘಾತ ಅನ್ನುವ ಪ್ರಶ್ನೆ. ನೋಡಿ, ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಆತಂಕ ವ್ಯಕ್ತವಾಗ್ತಾ ಇದೆ. ಅದೇ ರೀತಿಯಾಗಿ ಶೆಫಾಲಿ ಅವರ ಸಾವು ಕೂಡ ಸಾಕಷ್ಟು ಪ್ರಶ್ನೆಗಳಿಗೆ ಯಾವ ಹೇಗೆ ಸಾಧ್ಯ, ತುಂಬ ಫಿಟ್ ಆಗಿದ್ರು ಫೈನ್ ಆಗಿದ್ರು ಹೇಗೆ ಸಾಧ್ಯ ಆದರೂ ಹೃದಯಾಘಾತ ಅನ್ನುವ ಪ್ರಶ್ನೆಗೆ ಈಗ ಉತ್ತರ ಸಿಗ್ತಾ ಇರುವಂಥದ್ದು. ಪೊಲೀಸರ ಮಾಹಿತಿಯ ಪ್ರಕಾರ ಔಷಧಿ ಕಾರಣ ಅಂತ ಹೇಳ್ತಾರೆ, ವೈದ್ಯರು ಹೇಳ್ತಾ ಇರುವಂಥದ್ದು ಇಲ್ಲ ಫುಡ್ ಪಾಯ್ಸನ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇದಾಗಿತ್ತು ಈವರೆಗಿನ ಸುದ್ದಿ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.